ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರೋ? ನಾನಂತೂ ಸೂಪರಾಗಿದ್ದೀನಿ. ನನ್ನ ಮಗನೂ ಸ್ವಲ್ಪ ಪರವಾಗಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ಕೆಳಗಡೆ ಬಂದಿದ್ದೀವಿ. ನೋಡಿ, ಈ ಬಲೂನು ಮೇಲ್ಗಡೆಯಿಂದ ತೋರಿಸ್ಕೊಂಡು ಅಳೋದೊಂದೇ, ಅದು ಬೇಕು ಅಂತ. ಕೆಳಗಡೆ ಗಾಳಿ ಹಾರಾಡ್ತಾ ಇತ್ತು, ಯಾರ್ದು ನಮಗೂ ಗೊತ್ತಿಲ್ಲ. ಅದನ್ನು ತಗೊಂಡೋಗಿ ಬರೋ ತನಕ ಬಿಡಲಿಲ್ಲ, ಅಳ್ತಾ ಕೂತ್ಕೊಂಡು ನಾನು ಜೋರಾಗಿ. ಮತ್ತೆ ಇಲ್ಲಿ ಬಿದ್ದಿತ್ತು, ತಗೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಅದು ಯಾವ ಬಲೂನು ಎಲ್ಲಿಂದ ಬಂತು, ಯಾವ ಫ್ಲೋರಿಂದ ಹಾರು ಬಂತ ಗೊತ್ತಿಲ್ಲ. ಇವ ಅದನ್ನೆಲ್ಲ ಕಿಟಕಿಯಿಂದ ನೋಡಿದ್ನಲ್ಲ, ಜೋರಾಗಿ ಅಳಕ್ಕೆ ಶುರು ಮಾಡ್ದ. ಸೊ ಹಂಗಾಗಿ ತಗೊಂಡೀಗ ಮನೆ ಕಡೆ ಹೋಗ್ತಾಯಿದ್ದೀನಿ. ಅದೆಷ್ಟೊತ್ತಿಗೆ ಬಡ್ ಅಂತದೋ ಗೊತ್ತಿಲ್ಲ. ಅದೀಗ ಬಿಸಿಲಿಗೆ ಹೊಡೆಯುತ್ತೆ, ಹಿಡ್ಕೊಂಡಾನೆ, ಅದೆಷ್ಟೋ ತನಕ ಹಿಡ್ಕೊಂತಾನೆ ನೋಡೋಣ. ಸರಿ, ಮನೆ ಹೋಗೋಣ ಬಾ. ಫ್ರೆಂಡ್ಸ್, ಗಂಟೆ ಈಗ 1:30. ಈಗ ಸ್ನಾನಕ್ಕೆ ಹೊರಟಿದ್ದೀನಿ ನಾನು. ಎಂತ ಮಾಡೋದು, ನನ್ನ ಮಗ ಎದ್ದಿದ್ದು ಲೇಟು, ಮಲಗ್ದ. ಈಗ ಊಟ ಮಾಡಿ ಮಲ್ಸೋಣ ಅಂತ ಊಟ ಮಾಡೋಕೆ ಕರ್ಕೊಂಡೆ, ಒಂದು ತುತ್ತು ತಿನ್ನಲಿಲ್ಲ. ಹಾಕಿದ್ನ ತುಪ್ಪದ ಬಿಟ್ಟೆ ಒಂದು ಬಾಯಿಗೆ ಹತ್ಕೊಂತ ಮಲಗ್ದ. ಈಗ ಅನಿಸ್ತದೆ ಪಾಪ ಯಾಕೆ ಹೊಡೆದೆ ಅಂತ. ಶೀತ ಬೇರೆ ಆಗಿದೆ, ಊಟ ಸೇರಲ್ಲ ಅನಿಸುತ್ತೆ. ನಾನು ಸಿಟ್ಟಿಗೆ ಉಣ್ಣಲ್ಲ ಅಂತ ಹೊಡೆದೆ ಒಂದು ಬಾಯಿಗೆ. ಈಗ ಹೊಟ್ಟೆ ಉರಿತಿದೆ, ಯಾಕಾದ್ರು ಹೊಡೆದೆ ಅಂತ. ಸ್ನಾನ ಆಗಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿದಿದೆ, ನಂದೊಂದು ಸ್ನಾನ ಬಿಟ್ಟರೆ ಆಯಿತು. ಎದ್ಮೇಲೆ ನೋಡ್ತೀನಿ ಏನಾರು ತಿಂತಾನಂತ. ಒಂದು ಲೋಟ ಹಾಲು ಕುಡಿಸಿದ್ದೀನಿ ಅಷ್ಟೇ, ಇನ್ನೇನು ಮಾಡೋಕ್ಕೂ ಆಗಲಿಲ್ಲ. ಊಟಕ್ಕಿಂತ ಮುಂಚೆ ಆವಾಗಲೇ ಕುಡಿಸಿದೆ. ಖರ್ಜೂರ ಎಲ್ಲ ತಿಂದು ತಿಂದು ಹಾಕಿದ್ನ, ಅದನ್ನೇ ಹಾಲಾಕಿ ಹಾಲೊಳಗೆ ಹಾಕಿ ಮಿಕ್ಸಿ ಮಾಡಿ ಜ್ಯೂಸ್ ಥರ ಮಾಡಿಕೊಟ್ಟೆ. ಅದು ಖರ್ಜೂರದ ತುಪ್ಪದ ಖಾಲಿ ಹಾಲು ಮಾತ್ರ ಕುಡಿಸಿದೆ, ಇನ್ನೆಂತ ಮಾಡೋಂಗಿಲ್ಲ. ಶೀತ ಸೇರಲ್ಲ ಅಂತ ಸುಮ್ಮನೆ ಇನ್ನೆಂತ ಮಾಡೋಂಗಿಲ್ಲ. ತಲೆ ಕೆಡ್ತದೆ ಕಣ್ರಿ, ಈ ಊಟ ಮಾಡಲ್ಲಲ್ಲ ಅದೇ ಬೇಜಾರು. ಇನ್ನೆಂಥದಾದ್ರು ತಡ್ಕೊಬೋದು ಒಂದು, ಈ ಊಟ ಮಾಡಲ್ಲಲ್ಲ ಅದೇ ದಿನ ಹೋದಂಗೂ ತೆಳ್ಳಗೆ ಆಗ್ತಾನೆ ಬಿಟ್ಟು ದಪ್ಪ ಆಗ್ತಾಯಿಲ್ಲ. ತೆಳ್ಳಗಾದರೂ ಬೇಜಾರಿಲ್ಲ, ಊಟ ಮಾಡಿದ್ರೆ ಏನೂ ಅನಿಸಲ್ಲ. ನೋಡೋಣ, ಸ್ನಾನ ಮಾಡ್ಕೊ ಬರ್ತೀನಿ, ಸಾಕಾಗೋಯ್ತು ನನಗಂತೂ. ಫ್ರೆಂಡ್ಸ್, ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸ್ ಬಂದ ಗಂಟೆ ಈಗ 2:15. ಅಯ್ಯೋ ದೇವರೇ, ಬೆಳಗ್ಗೆ ಎದ್ದಲ್ಲಿಂದ ಈಗ ಕೂತ್ಕೊಂಡೆ ನೋಡ್ರಿ, ಮಧ್ಯಾಹ್ನ ಊಟದ ಹೊತ್ತು ಅದು ಬೆಳಗ್ಗೆ ತಿಂದು 3 ಕಡುಬು ಎಲ್ಲಿ ಹೋಯ್ತಂತಲೇ ಗೊತ್ತಾಗಿಲ್ಲ. ಅರ್ಧ ಓಡಾಡಿ ಓಡಾಡಿ ಓಡಾಡಿನೇ ಕರ್ಗೋಯ್ತು. ಇವತ್ತು ಆ್ಯಕ್ಚುಲಿ ಕಡುಬು ಮಾಡಿದೆ ನಾನು, ನಿನ್ನೆದು ಕೋಳಿ ಸಾರಿತ್ತಾ, ಕಡುಬು ಮಾಡಿದ್ರೆ ಸೂಪರ್ ಆಗುತ್ತಲ್ಲ, ಲಾಯ್ಕ್ ಆಗ್ತದಲ್ಲ, ಅದಕ್ಕೆ ಕಡುಬೆ ಮಾಡಿದೆ. ಚೆನ್ನಾಗಿ. ಆದರೆ ಕಡುಬು ನಮ್ಮೂರಲ್ಲಿ ಮಾಡಿದ ಥರ ಬರಲ್ಲ, ಅಂದರೆ ಅಲ್ಲಿದ್ದು ಮನೆದು ಅಕ್ಕಿ ಅಲ್ಲ, ಇದು ಅಂಗಡಿದಲ್ಲ, ಆ ಥರ ಬರಲ್ಲ, ಒಂಥರ ಉದುರು ಉದುರಾಗಿ ಒಂಥರ ನಯಸ್ಸು ಬರುತ್ತೆ. ಆದರೂ ಚೆನ್ನಾಗಾಗಿತ್ತು.
ಯಾಕೆ ಕಲೀಲ್ಲ ಅಂದರೆ ಕಡ್ ಮಾಡೋದು ಕಲ್ತಿರ್ತೀವಿ ನಾವು, ಗೊತ್ತಲ್ಲ. ಹೇಳಿ ಕೇಳಿ ನಾವು ಯಾರು ಮಲ್ನಾಡವರು. ಓಕೆ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಕುತ್ಕೊಳ್ತೀನಿ. ರೆಸ್ಟ್ ಅಂದರೆ ಅದೇ ಅಷ್ಟೊತ್ತಿಗೆ ಊಟ ಮಾಡ್ತೀನಿ. ನಾವು ಹೇಳೋದ್ರೊಳಗೆ ಊಟ ಮಾಡ್ಕೊಂಡ್ರೆ ಆಯ್ತು, ಇಲ್ಲಾಂದರೆ ಕುಸ್ಸು ಕುಯ್ಯ ಅಂತಾರೆ. ಮೊದಲೇ ಶೀತ ಆಗಿದೆ, ಕಿರಿಕಿರಿ ಮಾಡ್ತಿದ್ದಾನೆ. ಆ ಇಂಜೆಕ್ಷನ್ ಹಾಕ್ಸ್ಕೊ ಬಂದರಿಂದ ಅವ್ನ ಆರೋಗ್ಯನೇ ಸರಿ ಇಲ್ಲ. ತತ್ತರಿಕೆ ಅತ್ಲಾಗಿ ಜ್ವರ ಹೋಗುತ್ತೆ ಬರುತ್ತೆ, ಹೋಗುತ್ತೆ ಬರುತ್ತೆ, ಸಂಜೆ ಬರುತ್ತೆ, ಹಗಲಿರಲ್ಲ, ಹಿಂಗೆ ಆಗ್ತಾಯಿದೆ. ನೋಡೋಣ. ಓಕೆ ಫ್ರೆಂಡ್ಸ್, ಎದ್ದ ನನ್ನ ಮಗ. ಬೆಳಗ್ಗೆ ಎತ್ಕೊ ಬಂದಿದ್ವಲ್ಲ ಬಾಲು, ಅದರಲ್ಲಿ ಈಗ ಆಟ. ಅದು ನಾನೀಗ ಈ ಥರ ಆಡ್ಬೇಕಂತ ನೋಡಿ. ಬ್ಯಾಟಲ್ಲಿ ಅದನ್ನು ಬ್ಯಾಟಲ್ಲಿ ಬ್ಯಾಲೆನ್ಸ್ ಮಾಡುವಂತ. ತೋರ್ಸ, ಆ ಮಾಡು. ಆ ಎಂಥದು ಕುಡಿಲಿ, ಏನದು? ಅಲ್ಲೆಲ್ಲ ಇಟ್ಕೋಬೇಡ. ಎಂಥದು? ಬೆಲ್ಲ, ಬೆಲ್ಲ. ರಾತ್ರಿ ಅಡುಗೆ ಮಾಡೋಣ ಅಂತ ಬಂದೆ ನೋಡಿ, ಏನು ಅಡುಗೆ ಮಾಡೋದಂತ ತಲೆ ಕೆಡಿಸ್ಕೊಂಡು ಈಗ ಬೇಳೆ ಸಾರಿಗೆಲ್ಲ ರೆಡಿ ಮಾಡ್ತಾನೆ. ಇಲ್ಲೊಬ್ಬ ನೋಡಿ, ಅವ್ರ ಅಪ್ಪಂದು ಟ್ಯಾಬ್ಲೆಟ್ ತೊಗೊಂಡು ನೋಡಿ ಬಾಣಲಿ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ತದೆ. ಹೊಡಿಯೋದು ನೋಡು. ಏಯ್, ಇದೇ ಥರ. ಫ್ರೆಂಡ್ಸ್, ಟುಡೇ ಡಿನ್ನರ್ is ಬೇಳೆ ಸಾರು, ಅನ್ನ, ಕಬಾಬ್. ಕಬಾಬ್ ಮಾಡೋಣ ಅಂತ ಚಿಕನ್ ತಂದು. ಓಕೆ ಫ್ರೆಂಡ್ಸ್, ಇಲ್ಲೊಂದೆಲ್ಲ ಮದುವೆ ಅನಿಸುತ್ತೆ. ಮದುಮಗನ ಮೆರವಣಿಗೆ ಕರ್ಕೊ ಹೋಗ್ತಿದ್ದಾರೆ ನೋಡಿ. ಅಲ್ಲಿ ಛತ್ರಿ ಥರ ಡಿಸೈನು ಒಳ್ಳೆ ಚೆನ್ನಾಗೈತೆ ನೋಡೋಕ್ಕೆ. ಹುಡ್ಗನ ಹುಡುಗಿನ ಎಂತ ಕಾಣಲಿಲ್ಲ ಈ ದೂರದಿಂದ. ಫ್ರೆಂಡ್ಸ್, ಊಟ ಆಯಿತು. ಕಿಚನ್ ನೋಡಿ, ಸೊ ಪಳ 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 ಅಂತ ಹೊಳಿತಿದೆ. ಮುಖ ತೊಳ್ಕೊಬೋದು, ಮುಖ ನೋಡ್ಕೊಬೋದು, ಸಾರಿ ತೊಳ್ಕೊಬೋದು ಅಂತ ಅಷ್ಟು ನೀಟಾಗಿ ತೊಳೆದಿದ್ದೀನಿ. ಈಗ ನನ್ನ ಮಗನ ಕರ್ಕೊಂಡು ನಮ್ಮ ಫ್ರೆಂಡ್, ನಮ್ಮ ಮನೆ ಫ್ರೆಂಡ್ ಮನೆಗೆ, ಅದೇ DK ಮನೆಗೆ ಒಂದು ನೈಟ್ ಔಟ್, ಅವ್ರ ಮನೆಗೆ ಒಂದು ಟ್ರಿಪ್ ಹೊಡ್ಕೊಬರ್ತೀವಿ ಬಾರ ಅಂದರೆ ಅವ್ನು ನೋಡಿ ಎಲ್ಲೋ ಕೂತಾನೆ.
ಬಾ.
ಬಟ್ಟೆ ಇಲ್ಲ.
ಫ್ರೆಂಡ್ಸ್, ಬರಲ್ಲ ಬರಲ್ಲ ಅಂತ ಕೂತಿದ್ದೆ, ಎಳ್ಕೊ ಬಂದೆ ನೋಡಿ. ಅವ್ರ ಮನೇಲಿ ಹೋಗಿ ಕೂತ್ಬಿಟ್ಟ ನನ್ನ ದೊಡ್ಡ ಚೇರಲ್ಲಿ. ಹೋಗಲ್ಲ ಪಾಪನ ಜೊತೆ. ದಿನ ಪೂರ್ತಿ ನಾನೇ ಎತ್ಕೊಳ್ಳೋದು, ಇವಾಗ ಒಂದು ಸ್ವಲ್ಪ ಹೊತ್ತು ಎತ್ಕೊಳ್ಳಿ ಅಲ್ವಾ? ಸುಮಾರು ದಿನ ಆಗಿತ್ತು ಯಾರ ಮನೆಗೂ ಹೋಗದೆ. ಸುಮಾರು ದಿನ ಅಂದರೆ ತಿಂಗಳುಗಳೇ ಆಗಿತ್ತು. ಅಲ್ಲಿ ನೋಡಿ ಅವನ್ನ ಎಷ್ಟು ಮಜವಾಗಿ ಕುತ್ಕೊಂಡಿದ್ದಾನೆ.
इधर मिलेगा क्या?
ಸಾಕು ಬಾರ ಹೊರಗೆ. ಅಯ್ಯೋ ದೇವ್ರೇ. ಸ್ವಸ್ತಿ, ಈಗ ನಿದ್ದೆ ಬರ್ತಿಲ್ಲ ಮಗನೇ ನಿಂಗೆ?
आज अलग ही घर मिल गया। आज अलग ही घर मिल गया।
ರುಕ್ ರುಕ್ ಈ ಸೈಡ್ ಮೇಲೆ. ಯಾವ್ದು ಬೇಕು? 10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು.
Thank you. Wow.
ಅಡುಗೆ ಮಾಡಕ್ ತವ ಇವಂದೇ. ಇದಿಷ್ಟು ಆಟದ ಸಾಮಾನು ಇವಂದೇ.
Slowly, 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 slowly.
ಇವನು ಇವಾಗ ಮನೆಗೆ ಬರಲ್ಲ. ಎಷ್ಟು ನೋಡ್ಕೊಂಡನಲ್ಲ, ಯಾವ್ದು ತೆಗಿಲಿ ಯಾವ್ದು ಬಿಡ್ಲಿ ಅಂತ ಗೊತ್ತಾಗ್ತಿಲ್ಲ ಅವನು. ಆಯಿತು, ಹೋಗಿ ಆಂಟಿ. ಮನೆಗೆ ಹೋಗಿ ಅಲ್ಲೊಂದು ಸಣ್ಣ ಲೋಟ ಎತ್ಕೊಬಂದಾನೆ, ಅದರಿಂದನೇ ನೀರು ಕುಡಿಬೇಕಂತ ನೀರು ಹಾಕ್ಸ್ಕೊ ಕುಡಿತಾನೆ. ಫ್ರೆಂಡ್ಸ್, ಫ್ರೆಂಡ್ ಮನೆಗೆಲ್ಲ ಹೋಗಿ ಬಂದಾಯಿತು, ಎಲ್ಲ ಕೆಲಸ ಮುಗೀತು. ಈಗ ಮಲಗೋದು, ಬೆಳಗ್ಗೆ ಸಿಗ್ತೀವಿ. ಓಕೆನಾ? Bye, good night, have a nice day, bye.